om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. om shanti. ಈ ಬೇಹದ್ದಿನ ನಾಟಕದಲ್ಲಿ ಪ್ರತಿಯೊಬ್ಬ ಆತ್ಮಕ್ಕೂ ತನ್ನದೇ ಆದ ಪಾತ್ರ ಇದೆ. ಶರೀರರೂಪಿ ವಸ್ತ್ರವನ್ನು ಬದಲಾಯಿಸಿ ನಾವು ಹೊಸ ಪ್ರಪಂಚಕ್ಕೆ ಪ್ರವೇಶಿಸುತ್ತೇವೆ. ತಂದೆಯು ಪ್ರೇರಣೆಯಿಂದ ಕೆಲಸ ಮಾಡುವುದಿಲ್ಲ, ಅವರು ನೇರವಾಗಿ ಶರೀರದಲ್ಲಿ ಬಂದು ಮಾಡಿಸುತ್ತಾರೆ. ತಂದೆ ಮಾಡಿ ಮಾಡಿಸುವವರು ಆತ್ಮಗಳಿಗೆ ನೇರವಾಗಿ ಓದಿಸಿ ಜ್ಞಾನ ನೀಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಪರಮಾತ್ಮ ನಮ್ಮ ಏಕೈಕ ಪಿತ. ನಾವು ಆತ್ಮಗಳು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಪೂರೈಸಿದ್ದೇವೆ. ಇಡೀ ನಾಟಕವು ಕೇವಲ ಐದು ಸಾವಿರ ವರ್ಷಗಳದ್ದೇ. ಲಕ್ಷಾಂತರ ವರ್ಷಗಳ ಮಾತು ಸುಳ್ಳು. ಸಂಗಮಯುಗವೇ ತಂದೆಯ ಅವತರಣೆ ಕಾಲ. ಇಲ್ಲಿ ಹಳೆಯ ಪ್ರಪಂಚದ ವಿನಾಶ, ಹೊಸ ಪ್ರಪಂಚದ ಸ್ಥಾಪನೆ. ಮೊದಲು ಹೊಸ ಪ್ರಪಂಚದ ಸ್ಥಾಪನೆ, ನಂತರ ವಿನಾಶ. ಶಿವಜಯಂತಿಯೇ ಅತ್ಯುನ್ನತ ಹಬ್ಬ. ಇದರ ನಂತರ ಗೀತಾ ಜಯಂತಿ, ನಂತರ ನಾರಾಯಣ ಜಯಂತಿ. ದೇವತೆಗಳಾದ ಲಕ್ಷ್ಮೀ ನಾರಾಯಣರು ಸ್ವರ್ಗದ ರಾಜ ರಾಣಿ. ಬ್ರಹ್ಮಾರವರ ರಥವು ಭಾಗ್ಯಶಾಲಿ ರಥ. ತಂದೆಯು ಇವರಲ್ಲಿ ಬಂದು ಜ್ಞಾನ ನೀಡುತ್ತಾರೆ. ಈ ಅಂತಿಮ ಜನ್ಮವೇ ಅಮೂಲ್ಯ. ಇಲ್ಲಿ ಪಡೆದ ಶಿಕ್ಷಣದಿಂದ ದೇವತೆಗಳಾಗುತ್ತೇವೆ. ಶ್ರೇಷ್ಠ ಪದವಿ ಪಡೆಯಲು ಒಬ್ಬರೇ ಈಶ್ವರೀಯ ಮತ ಹಿಡಿಯಬೇಕು. ಅಸುರಿ ಮತವನ್ನು ಬಿಟ್ಟು ಸಂಪೂರ್ಣ ನಿರ್ವಿಕಾರಿಯಾಗಬೇಕು. ನೆನಪಿನ ಯಾತ್ರೆಯೇ ಪ್ರಾಚೀನ ರಾಜಯೋಗ, ಪತಿತರಿಂದ ಪಾವನರಾಗುವ ಮಾರ್ಗ. ಓದು ಆಧಾರದ ಮೇಲೆ ಸ್ವರ್ಗದಲ್ಲಿ ಪದವಿಗಳು ಸಿಗುತ್ತವೆ. ತಂದೆಯೇ ನಮ್ಮ ಅಲೌಕಿಕ ಪಾರಲೌಕಿಕ ನಿಜವಾದ ಪಿತ. ಬ್ರಹ್ಮಾರವರ ಮುಖವಂಶವೇ ಬ್ರಾಹ್ಮಣ ಕುಲ. ಇದು ಸಂಗಮಯುಗದಲ್ಲಿ ಮಾತ್ರ. ಸಂಗಮಯುಗವೇ ಶ್ರೇಷ್ಠ ಅವಕಾಶ. ಏರುವ ಕಲೆ ಪ್ರಾರಂಭವಾಗುವ ಕಾಲ. ಯಾರು ಜ್ಞಾನದ ಮಾತುಗಳನ್ನು ಧಾರಣೆ ಮಾಡುತ್ತಾರೋ ಅವರು ದೇವತೆಗಳಾಗಿ ಪರಿವರ್ತನೆ ಹೊಂದುತ್ತಾರೆ. ಯೋಗದ ಜ್ವಾಲೆಯಿಂದಲೇ ಅಜ್ಞಾನ ಪಾಪ ನಾಶವಾಗುತ್ತದೆ. ಮುರಳಿಯ ಮುಖ್ಯ ಸಾರಾಂಶ. ಈ ನಾಟಕದಲ್ಲಿ ಪ್ರತಿಯೊಬ್ಬ ಆತ್ಮಕ್ಕೂ ತಮ್ಮದೇ ಆದ ಪಾತ್ರವಿದೆ. ಆತ್ಮವು ಶರೀರರೂಪಿ ವಸ್ತ್ರವನ್ನು ಬದಲಾಯಿಸುತ್ತಾ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಪೂರೈಸುತ್ತದೆ. ಈಗ ಸಂಗಮಯುಗದಲ್ಲಿ ತಂದೆಯು ಸ್ವತಃ ಬಂದು ಮಕ್ಕಳಿಗೆ ಜ್ಞಾನ ನೀಡುತ್ತಿದ್ದಾರೆ. ಅವರು ಪ್ರೇರಣೆಯಿಂದ ಅಲ್ಲ, ನೇರವಾಗಿ ಬ್ರಹ್ಮಾರವರ ರಥದಲ್ಲಿ ಬಂದು ಮಾಡಿಸುತ್ತಾರೆ.
ಈ ಸಮಯದಲ್ಲಿ ನಾವು ಹಳೆಯ ಅಸುರಿ ಮತವನ್ನು ಬಿಟ್ಟು ಒಬ್ಬರೇ ಈಶ್ವರೀಯ ಮತವನ್ನು ಅನುಸರಿಸಬೇಕು. ನೆನಪಿನ ಯಾತ್ರೆಯಿಂದ ಪತಿತರಿಂದ ಪಾವನರಾಗಬೇಕು. ಈ ಓದುವ ಆಧಾರದ ಮೇಲೆ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ಈ ಅಂತಿಮ ಜನ್ಮವೇ ಅಮೂಲ್ಯ. ಇದರಲ್ಲಿ ಧಾರಣೆ ಮಾಡಿಕೊಂಡರೆ ಮುಂದಿನ ಜನ್ಮಗಳಲ್ಲಿ ದೇವತೆಗಳಾಗಿ ಸುಖ ಸಂಪೂರ್ಣ ಜೀವನವನ್ನು ಅನುಭವಿಸುತ್ತೇವೆ. ವರದಾನ: ಸರ್ವ ಆತ್ಮಗಳಿಗೆ ನಿಜವಾದ ಆಶ್ರಯ ಕೊಡುವ ಉದ್ಧಾರ ಮೂರ್ತಿ ಭವ. ಜಗತ್ತಿನಲ್ಲಿ ಅಲ್ಪಕಾಲದ ಆಧಾರಗಳಿಂದ ಜನರು ಸುಸ್ತಾಗಿದ್ದಾರೆ. ಅವರಿಗೆ ನಿಜವಾದ ಅವಿನಾಶಿ ಪ್ರಾಪ್ತಿಗಳನ್ನು ಅನುಭವ ಮಾಡಿಸಿ. ಸ್ಲೋಗನ್: ಸಮಯವೆಂದರೆ ಅಮೂಲ್ಯ ಖಜಾನೆ. ಅದನ್ನು ನಷ್ಟ ಮಾಡದೆ ತಕ್ಷಣ ನಿರ್ಧಾರ ಮಾಡಿ ಸಫಲಗೊಳಿಸಿ. ಅವ್ಯಕ್ತ ಸೂಚನೆ: ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ನಾನು ಮಾಸ್ಟರ್ ಸರ್ವಶಕ್ತಿವಂತ ವಿಘ್ನ ವಿನಾಶಕ ಆತ್ಮ. ಈ ಸ್ವಮಾನದಲ್ಲಿ ಸ್ಥಿತರಾಗಿ ಕಾರ್ಯ ಮಾಡಿದರೆ ವಿಘ್ನವೇ ಎದುರು ಬರುವುದಿಲ್ಲ. om shanti.